ಇನ್ನು ಪೇಪರ್ 2 ನೋಡುವುದಾದರೆ, ಪೇಪರ್ 2 ಅಲ್ಲಿ ಯಾವೆಲ್ಲ ಇರ್ತವೆ? ಕರೆಂಟ್ ಅಫೇರ್ಸ್ ಇರ್ತದೆ. ಯಾರು ಕರೆಂಟ್ ಅಫೇರ್ಸ್ ಮೇಲೆ ಕಂಟ್ರೋಲ್ ಇರ್ತದೋ ಅವನು ಕಾಂಪಿಟೇಟಿವ್ ಎಕ್ಸಾಮಲ್ಲಿ most of the time success ಆಗ್ತಾನೆ. ನಂಬ್ತಿರೋ ಬಿಡ್ತಾರೋ ಗೊತ್ತಿಲ್ಲ ನೀವು. ಯಾರಿಗೆ ಕರೆಂಟ್ ಅಫೇರ್ಸ್ ಮೇಲೆ ಕಂಟ್ರೋಲ್ ಇರ್ತದೋ ಅವನು ಹೆಚ್ಚು ಕಡಿಮೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಆಗ್ತಾನೆ. ಯಾಕೆ ಸರ್? ಈಗ ಕಾನ್ಸ್ಟಿಟ್ಯೂಷನಲ್ಲಿ ಯಾವುದಾದ್ರೂ 15 ಪ್ರಶ್ನೆ ಬಂದವಂದ್ರೆ ಒಂದು ದೀಡ್ ವರ್ಷದಲ್ಲಿ ಆ ಕರೆಂಟ್ ಅಫೇರ್ಸ್ ನಡೆದಿರ್ತಾವೆ ಅದ್ರ ಮೇಲೆ. ಈಗ ರಾಷ್ಟ್ರಪತಿ ಚುನಾವಣೆ ಆಗಿರ್ತದೆ, ಅದಕ್ಕೋಸ್ಕರ ರಾಷ್ಟ್ರಪತಿ ಮೇಲೆ ಕೇಳಿರ್ತಾರೆ. ಈಗ ಎಲ್ಲ ವಿಷಯಗಳನ್ನು ಕೂಡ ಅಷ್ಟೇ. ಈಗ ಯಾವುದೋ ಒಂದು ಜಿಯೋಗ್ರಫಿ ಆಗಿರ್ಬೋದು, ಕರೆಂಟಲ್ಲಿ ಏನೋ ನಡೆದಿರ್ತದೆ, ಅದಕ್ಕೋಸ್ಕರನೇ ಅದೊಂದು ಸ್ಟ್ಯಾಟಿಕ್ ಪಾರ್ಟ್ ಕ್ವಶನ್ ಕೇಳಿರ್ತಾರೆ. ಸೊ ಕರೆಂಟ್ ಅಫೇರ್ಸ್ಗೋಸ್ಕರ ಏನನ್ನ ಓದ್ಬೇಕನ್ನೋದನ್ನು ಕೂಡ ಹೆಚ್ಚು ಕಡಿಮೆ ಎಲ್ಲರಿಗೂ ಗೊತ್ತಿರ್ತದೆ. ಬಟ್ ನೆನ್ಪಿಟ್ಕೊಳ್ರಿ, ನಾ ಯಾವ ಮ್ಯಾಗ್ಝಿನ್ ಕೂಡ ಅಲ್ಲಿ ಮೆನ್ಷನ್ ಮಾಡಿಲ್ಲ. ರೀಸನ್ ಅಷ್ಟೇ, ಎಲ್ಲ ಮ್ಯಾಗ್ಝಿನ್ಗಳು ಕೂಡ ಚೆನ್ನಾಗಿರ್ತಾವೆ. ಓದಬೇಕು, ಒಂದೇ ಮ್ಯಾಗ್ಝಿನ್ ಓದಬೇಕು, ಒಂದೆರಡು ಮ್ಯಾಗ್ಝಿನ್ದಾಗೆ ಸ್ಟಾಪ್ ಮಾಡಿಬಿಡ್ಬೇಕು, ಎಲ್ಲ ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇನ್ನು ಭಾರತದ ಸಂವಿಧಾನ ಕಡ್ಡಾಯವಾಗಿ ಕ್ವಶನ್ಸ್ ಬರ್ತಾವೆ. ನಾಳೆಗೆ ನೀವು ಎಕ್ಸಾಮ್, ನೀವು ಒಬ್ಬ ಸಿಟಿಸನ್ ಇದ್ರೂ ಕೂಡ, ಈಗ ನೋಡ್ರಿ, ನೀವು BSc ಅಗ್ರಿದವ್ರಿಗೆ ಕೂಡ ಕಾನ್ಸ್ಟಿಟ್ಯೂಷನ್ ಅದ, ಇಂಜಿನಿಯರಿಂಗ್ದವ್ರಿಗೆ ಕಾನ್ಸ್ಟಿಟ್ಯೂಷನ್ ಅದ, ಡಿಗ್ರಿಯಲ್ಲಿ ಎಲ್ಲರಿಗದ. ಎಲ್ಲರಿಗೆ ಯಾಕೆ ಇಟ್ಟಾರ ಅಂತ ಕೇಳಿದ್ರೆ ಕಾನ್ಸ್ಟಿಟ್ಯೂಷನ್ ತಿಳ್ಕೊಳ್ಬೇಕಾಗಿದ್ದು ಪ್ರತಿಯೊಬ್ಬನ ಕರ್ತವ್ಯ ಅದು. ಹಾಗಾಗಿ ಸೊ ಕಾನ್ಸ್ಟಿಟ್ಯೂಷನ್ಗೆ ಚೆನ್ನಾಗಿ ಓದಿದ್ರೆ 15-20 ಕ್ವಶನ್ ಒಂದು ಮಿಸ್ ಆಗ್ಲಾರ್ದಂಥದ್ದು ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಇದ್ದರೆ ಕಾನ್ಸ್ಟಿಟ್ಯೂಷನ್ ಅದು. ಸೊ ಈಗ ನಾ ಕಾನ್ಸ್ಟಿಟ್ಯೂಷನ್ ನೋಡ್ತಿರ್ತೀನಿ ಹುಡುಗರಿಗೆ, ಚಂದ ಒಂದೇ ಬುಕ್ಕ ರೀ ಕನ್ನಡದಲ್ಲಿ, ಗಂಗಾಧರ್ ಸರ್ ಬುಕ್ ಚೆನ್ನಾಗಿ ಬುಕ್ ಅದ. ನೀವು PCಗೆ ಓದಕತ್ತೀರಾ, ಈಜಿ ಸಿಂಪಲ್ ಕ್ವಶನ್ ಬರ್ತಾವ. ಮೂಲಭೂತ ಹಕ್ಕುಗಳು ಯಾವ ಭಾಗದಾಗ ಅದಾವ, ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ. PSIಗೆ ಓದಕತ್ತಿರ ಸಮಥಿಂಗ್ ಡಿಫಿಕಲ್ಟ್ ಬರ್ತಾವ. 17ನೇ ವಿಧಿ ಯಾವುದು ಸಂಬಂಧಪಟ್ಟದ ಕ್ವಶನ್ ಪೇಪರ್ ತೆಗೆದು ನೋಡ್ರಿ ನೀವು, 150 ಸಲ ಕೇಳ್ಯಾರ ಅದನ್ನು. ಇಲ್ಲಿವರೆಗೆ ನೀವು ಒಂದು ಸುಮ್ಮನೆ ಒಂದು 150 ಕ್ವಶನ್ ಪೇಪರ್ ತೆಗೆದು ನೋಡ್ರಿ, 150 ಸಲ ಸಿಗುತ್ತೆ. ಅದು ಗೊತ್ತಿದ್ರೆ ಗೊತ್ತಿದ್ದಂಗಲ್ಲ, ಸಮಥಿಂಗ್ ಸ್ಪೆಸಿಫಿಕ್ ಆಗಿ ಗೊತ್ತಿರ್ಬೇಕು ನಿಮಗೆ. ನೆಕ್ಸ್ಟು ಇಂಗ್ಲೀಷಲ್ಲಿ ಓದೋದಾದರೆ ಒಂದು ವೇಳೆ ಪಾಲಿಟಿಯನ್ನು ಲಕ್ಷ್ಮೀಕಾಂತ್ ಸರ್ ಬುಕ್ಕು ಎಲ್ಲ ಓದಬೇಕಾಗಿಲ್ಲ, ಲಕ್ಷ್ಮೀಕಾಂತ್ ಸರಲ್ಲಿರುವಂಥ 40 ಚಾಪ್ಟರ್ ಓದಬೇಕಾಗಿಲ್ಲ. ಸೊ ಜಸ್ಟ್ ಕ್ವಶನ್ ಪೇಪರ್ ತಗೋಬೇಕು, ಮೂಲಭೂತ ಹಕ್ಕುಗಳು ಬಂದಿದೆ, ರಾಜನಿರ್ದೇಶಕ ತತ್ವಗಳು ಬಂದಿದೆ, ಸೊ ಪೀಠಿಕೆ ಬಂದಿದೆ, ಟಾಪಿಕನ್ನು ಬರ್ಕೊಳ್ಬೇಕು, ಓದಕ್ಕೆ ಸ್ಟಾರ್ಟ್ ಮಾಡ್ಬೇಕು ಅಷ್ಟೇ. ನಿಮ್ಮದನ್ನು ನೀವು ಜಾಸ್ತಿ ತೊಡಗಿಸಿಕೊಂಡಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳೇ ಸಕ್ಸಸ್ ಆಗ್ತೀರಿ. ಬೇರೆನವ್ರದ್ದು ಕಾಪಿ ಮಾಡಿದಷ್ಟು ಅದು ಇನ್ನೂ ನಿಮ್ಮ ಕ್ರಿಯೇಟಿವಿಟಿ ಸತ್ತು ಹೋಗ್ಬಿಡ್ತದೆ. So next history. So 6ರಿಂದ ಸೆಕೆಂಡ್ PUC ತನಕ ಸ್ಟೇಟ್ ಬುಕ್ಕು ಓದಿದರೆ ಬೇಸಿಕ್. ಈಗ ಸಪೋಸ್ ಸೈನ್ಸ್ ಹುಡುಗ ಇರ್ತಾನೆ, ಅವನಿಗೆ ಭಾಳಷ್ಟು ಮರ್ತು ಬಿಟ್ಟಿರ್ತಾನೆ. ನೀವೇನಾದರೂ 8ನೇ ತರಗತಿ ಬುಕ್ ಸ್ಟಾರ್ಟ್ ಮಾಡಿದೆ ಅಂತಂದರೆ ಪ್ರಾಚೀನ ಭಾರತ ಇತಿಹಾಸ ಕವರ್ ಆಗುತ್ತೆ. 9ನೇ ತರಗತಿ ಓದಿದ್ರೆ ಮಧ್ಯಕಾಲೀನ ಭಾರತ ಇತಿಹಾಸ ಗೊತ್ತಾಗುತ್ತೆ. 10ನೇ ಕ್ಲಾಸ್ ಓದಿದ್ರೆ ಆಧುನಿಕ ಗೊತ್ತಾಗುತ್ತೆ. ಸರ್ ಸಾಕ ಸಾಕನ್ನೋ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಪ್ಲೈನೇ ಆಗೋದಿಲ್ಲ. ಸಾಕನ್ನೋ ವರ್ಡ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲೈನೇ ಆಗೋದಿಲ್ಲ. ಒಬ್ಬ ಅರ್ಥಶಾಸ್ತ್ರದ ಪ್ರಾಧ್ಯಾಪಕ 40 ವರ್ಷಗಳ ಸಂಶೋಧನೆ ಮಾಡಿ ರಿಟೈರ್ಡ್ ಆಗ್ತಾನ, ಇನ್ನೂ ನಾನು ಅರ್ಥಶಾಸ್ತ್ರದಲ್ಲಿ ಏನು ಓದಿಲ್ಲನೇ ಅಂತ ಹೇಳ್ತಾನವ.
ಒಬ್ಬ ಬಿಜಾಪುರದ ಹೋದಂಥ ಕಾನ್ಸ್ಟೇಬಲ್ ಆಸ್ಪಿರೆಂಟು, ಸರ್ ನಾನು 6 ತಿಂಗಳಿಂದ ಎಲ್ಲ ಓದಿದ್ದೀನಿ ಸರ್, ಆದರೂ ನನ್ನ ಜಾಬ್ ಆಗಮಲ್ದಂತ ಹೇಳ್ತಾನೆ. ಈ ಮನಸ್ಥಿತಿ ಚೇಂಜ್ ಆಗಬೇಕು. ಅದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸ್ವಲ್ಪ ನಿಮ್ಮ ಸ್ವಂತಿಕೆಯನ್ನು ಬಳಸ್ಕೊಂಡು ಸೊ ಅಧ್ಯಯನ ಮಾಡಿದ್ದೆ, ಬೇಸಿಕ್ ಬುಕ್ಗಳನ್ನ ಓದಬೇಕು. ಓದಿದ ಮೇಲೆ ಸ್ಟ್ಯಾಂಡರ್ಡ್ ಬುಕ್ ಅಂತ ಅದಾವೆ. ನೀವು PC ಲೆವೆಲ್ಲ ಓದ್ಬೇಕಂತ ಕೇಳಿದ್ರೆ ಆರ್ Manjunath_Sir ಸ್ವಲ್ಪ ಕವರ್ ಆಗಿದೆ ಮ್ಯಾಕ್ಸಿಮಮ್ಮು. ಅದಾದ ನಂತರ ಮಿಕ್ಕಿದ ಬೈಬಲ್ ನೀವು KAS ಓದ್ರಿ, ಯಾವುದಕ್ಕೆ ಓದ್ರಿ ಸರ್, ಈಡ್ ದೊಡ್ಡ ಓದಾವ, ಅಡ್ ದೊಡ್ಡವನ್ನು ಯಾರು ಓದ್ತಾರೆ ಸರ್, ನೀವೇನು ಓದಿರಿ ಏನಂತ ಕೇಳ್ಬೋದು. ಅವ್ರು ದೊಡ್ಡದು ಓದೋದು ಬೇಕಾಗಿಲ್ಲ, ಅದಾಗ ಟಾಪಿಕ್ ರೀ. ಈಗ ನಾವು PC PSI maximum ಆಧುನಿಕ ಭಾರತ ಇತಿಹಾಸ ಕೇಳ್ತಾರೆ, ಅದನ್ನು ಚಂದ ಓದ್ಬಿಡ್ರಿ, ಮುಗ್ದೆ ಹೋಯ್ತಲ್ಲ. ಸೊ ನೆಕ್ಸ್ಟು ಜನರಲ್ ಸೈನ್ಸ್. ಭಾಳಷ್ಟು ಜನ ನಾನು ಅಬ್ಸರ್ವ್ ಮಾಡಿದ ಹಾಗೆ ಸೈನ್ಸ್ ಹೊರತುಪಡಿಸಿ ಹೆಚ್ಚು ಕಡಿಮೆ ಮ್ಯಾಕ್ಸಿಮಮ್ ಜನ ಗೌರ್ಮೆಂಟ್ ಜಾಬಿಗೆ ಹೋಗುವಂಥವರೆಲ್ಲ ಹಿಂದೆ ಎಲ್ಲ ಆರ್ಟ್ಸ್ದವರೇ ಜಾಸ್ತಿ ಇರ್ತಿದ್ದಾರೆ ರೀ. ಇವಾಗ ಸ್ವಲ್ಪ ಎಲ್ಲರೂ ಹೋಗ್ತಾ ಇದ್ದಾರೆ. ಸೈನ್ಸಲ್ಲಿ ನಾನು M.Com ಇದ್ದೆ ರೀ, ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ M.Com ಮಾಡಿದ್ದು ನಾನು. M.Com ಇದೀನಿ ರೀ, ಥರ್ಡ್ ಸೆಮ್ಮಲ್ಲಿ JRF ಆಗಿದೆ, ನೆಟ್ ಆಗಿದೆ. ಈ ಪರಮಾಣು ಅಂದ್ರೆ ಗೊತ್ತಿಲ್ಲರಿ. ನ್ಯೂಟ್ರಾನ್ ಕಂಡಿಡ್ದವ ಯಾರು? ರಟ್ಟ ಹೊಡಿಬೇಕು, ನ್ಯೂಟ್ರಾನ್ ಕಂಡಿಡ್ದವ, ನ್ಯೂಟ್ರಾನ್ ಕಂಡಿಡ್ದವ ಅಂತ. ಜೀವಕೋಶ ಕಂಡಿಡ್ದವ್ರು ಯಾರು? ಜೀವಕೋಶ ಅನ್ನೋದು ಗೊತ್ತಿಲ್ಲ, ಏನನ್ನೋದು ಅದು ಗೊತ್ತದ. ಒಂದು ಜೀವಿಯ ಸಣ್ಣ ಸೂಕ್ಷ್ಮ ಘಟಕ, ಅದನ್ನು ರಟ್ಟ ಹೊಡಿಯೋದು, ಏನನ್ನೋದು ಗೊತ್ತಿಲ್ಲ. ನೀವು ಏನನ್ನೋದು ಯಾವುದೇ ಆ ಥರ ಬುಕ್ ಓದಿದ್ರು ಕೂಡ ಗೊತ್ತಾಗೋದಿಲ್ಲ. ಅದೇ ನೀವು 5ನೇ ತರಗತಿ ಬುಕ್ ನೋಡ್ರಿ, ಚಂದ ಕೊಟ್ಟಾರಲ್ಲಿ ಏನಂತ ಬ್ರಾಕೆಟಲ್ಲಿ ಒಂದು ಚಟುವಟಿಕೆ ಕೊಟ್ಟಾರ. ಪರಮಾಣು ಅಂತಂದ್ರೆ ಏನು? ಒಂದು ಸಣ್ಣ ತುಣುಕನ್ನ ಮುರಿದು ಮುರಿ, ನೀವು ಮುರಿ ಕಟ್ ಮಾಡ್ರಿ ಕಟ್ ಮಾಡಿ ಕಟ್ ಮಾಡ್ರಿ, ಲಾಸ್ಟಿಗೆ ಅದು ಡಿವೈಡೇ ಆಗಕ್ಕಾಗೋದಿಲ್ಲ. ಆಗ ಡಿವೈಡ್ ಆಗ್ಲಕ್ಕಾಗಲಾರ್ದಂಥದ್ದಕ್ಕೆ ಒಂದು ಕಣ ಅಂತ ಕರಿತೀವಿ. ಅದನ್ನು ಕಂಡಿಡಿದವರು ಕಣದ ಅನ್ನೋ ಋಷಿ. ಆ ಕಣಕ್ಕೆ ಮುಂದೆ ಯುರೋಪಿಯನ್ರೆಲ್ಲ ಬರ್ತಾರೆ, ಅವರುಗಳೆಲ್ಲ ಪರಮಾಣು ಅಂತ ಕರೀತಾರೆ. ಅದೇ ಕಣ್ಣಿಗೆ ಕಾಣೋದಿಲ್ಲ. ಇದು M.Com ಓದಿ ಇವಾಗಲೂ ಎಷ್ಟೋ ಮಂದಿ ಮಾಸ್ಟರ್ ಡಿಗ್ರಿ ಆಗಿರ್ತದೆ, ಬೇಸಿಕ್ ಸೈನ್ಸ್ ಅರ್ಥ ಆಗೋದಿಲ್ಲ. ಏನು ಮಾಡ್ತಾರೆ ಅಂತಂತ ಈ ಕಾಂಪಿಟೇಟಿವ್ ಬುಕ್ಗಳನ್ನ ನೋಡ್ತಾರೆ, ರಟ್ಟ ಹೊಡೆದು ಬಿಡ್ತಾರೆ, ಕೈ ಕೊಡ್ತದೆ ರೀ. ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೈ ಕೊಡ್ತದೆ. ಅದಕ್ಕೆ ನೀವು 6 to 10th ಬುಕ್ಸ್ಗಳನ್ನು ಚೆನ್ನಾಗಿ ಓದಿದ್ರೆ, ನೀವು ಬೇಕಿದ್ರೆ ನೋಡ್ರಿ ನೆಕ್ಸ್ಟ್ KAS ಬಿಡ್ತದೆ, ಒಂದು 2 ಸಲ 3 ಸಲ ಅವ್ನು ಓದಿಬಿಡ್ರಿ. ಓದಿದ್ಮೇಲೆ ಬೇಕಿದ್ರೆ ಬೇರೆ ಒಂದು ತೊಗೊಳ್ರಿ, ಬೇರೆ ಬುಕ್ ಏನು ಕಾಣ್ತಾವಲ್ಲ ಅವು ಬೇರೆ ಬುಕ್ಗಳನ್ನ ತೊಗೊಳ್ರಿ. ನೀವು ಯಾವುದೇ ಬುಕ್ ತೊಗೊಳ್ರಿ, ಅಲ್ಲಿ ಇರುವಂತಲ್ಲ ಯಾವುದೇ ಬುಕ್ ತೊಗೊಂಡ ಮೇಲೆ ಅದನ್ನು 4ರಿಂದ 5 ಸಲ ಓದ್ಬೇಕ್ರಿ. ನೆಕ್ಸ್ಟು ಇರುವಂಥದ್ದು ಭೂಗೋಳಶಾಸ್ತ್ರ. ಸೊ ಭೂಗೋಳಶಾಸ್ತ್ರಕ್ಕೆ ಮುಖ್ಯವಾಗಿ ಅಗೇನ್ 8th standard book ಓದಿರಂದ್ರೆ ಪ್ರಾಕೃತಿಕ ಭೂಗೋಳ, 9th standard book ಓದಿದ್ರೆ ಕರ್ನಾಟಕದ ಭೂಗೋಳ, ಗ್ರೂಪ್ ಸಿ ವಿಲೇಜ್ ಅಕೌಂಟೆಂಟ್ಗೆ ಸ್ಪೆಸಿಫಿಕ್ಕಾಗಿ ಕರ್ನಾಟಕದ ಭಾಳ ಕೇಳ್ತಾರೆ ರೀ. ಸೊ 9th standard ಭೂಗೋಳಶಾಸ್ತ್ರ ಬುಕ್ಕಲ್ಲಿ ಚೆನ್ನಾಗಿದೆ. ಮತ್ತು next Ranganath sir book, standard book ಅದಾವೆ ಸರ್, ಅಷ್ಟು ಹೋಗೋಕ್ಕಾಗಲ್ಲ, ಬೇರೆದು ಯಾವುದೇ ತೊಗೊಳ್ರಿ ನೀವು, ಓದ್ರಿ 4-4 ಸಲ ಓದ್ರಿ. ಸೊ ಅಟ್ಲಾಸ್ ಅಂತೂ ನೋಡಲೇಬೇಕ್ರಿ. ಭೂಗೋಳಶಾಸ್ತ್ರದಲ್ಲಿ ನೀವು ಚೆನ್ನಾಗಿ ಕಂಟ್ರೋಲ್ ಬರಬೇಕು ಅಂತ ಕೇಳಿದ್ರೆ ಸೊ ಅಟ್ಲಾಸ್ ಮ್ಯಾಪ್ ನೋಡಲೇಬೇಕು. ಯಾವ್ಯಾವ ಸ್ಥಳಗಳ ಸುದ್ದಿಯಲ್ಲಿ ಅದಾವೆ, for example Israel, for example Ukraine. ನೋಡ್ರಿ ಇತ್ತೀಚೆಗೆ 2023ರಲ್ಲಿ ಎಷ್ಟು ಎಕ್ಸಾಮ್ ಆಗ್ಯಾವ, ಉಕ್ರೇನ್ಗೆ ಸಂಬಂಧಪಟ್ಟಂಗೆ ಎಷ್ಟು ಕ್ವಶನ್ ಬಂದವು ನೋಡ್ರಿ ನೀವು.
ಯಾಕೆ ಬಂದದ, ಸುದ್ದಿಯಲ್ಲಿ ಅದ, ಮ್ಯಾಪನ್ನು ನೋಡ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಜಿಯೋಗ್ರಫಿ ನೋಡ್ಕೊಂಡ್ಬಿಡ್ಬೇಕು, ಕವರ್ ಆಗಿಬಿಡ್ತದೆ. ಸೊ ನೆಕ್ಸ್ಟು ಅರ್ಥಶಾಸ್ತ್ರ. ಅರ್ಥಶಾಸ್ತ್ರದಲ್ಲಿ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಭಾಳ ಕೇಳ್ತಾರೆ. ಅದ್ರಾಗ ವಿಶೇಷವಾಗಿ RBI, GDP related, national income, so budget related, inflation. ಅದನ್ನು ಬಿಟ್ಟರೆ ಬೇರೆದು ಕೇಳೋಕೆ ಹೋಗೋದಿಲ್ಲ. ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು, ಕರೆಂಟ್ ಅಫೇರ್ಸ್ಗೆ ಲಿಂಕ್ ಕೊಟ್ಕೋಬೇಕು. ಸೊ ನೆಕ್ಸ್ಟು ಮಾನಸಿಕ ಸಾಮರ್ಥ್ಯ. ಸೊ ಮಾನಸಿಕ ಸಾಮರ್ಥ್ಯಕ್ಕೆ ಬುಕ್ ಓದೋಕ್ಕಿಂತ ಭಾಳಷ್ಟು ಇನ್ನೊಂದು ಬೇಸಿಕ್, ನೀವು ಸೈನ್ಸ್ ಬ್ಯಾಕ್ಗ್ರೌಂಡ್ ಇದ್ದರೆ ನೋ ಪ್ರಾಬ್ಲಮ್, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇದ್ದರೆ ಸರ್ ನನಗೇನು ಗೊತ್ತಾಗಲ್ಲ ಅನ್ನೋದನ್ನ ಮೈಂಡ್ ಸೆಟ್ನಿಂದ ತೆಗೆದಾಕ್ಬಿಡ್ರಿ. ಡಿಫಿಕಲ್ಟ್ ಅನ್ನೋದನ್ನ ಮೈಂಡ್ ಸೆಟ್ನಿಂದ ತೆಗೆದ್ರೆ ಅದೇ ಕೆಲಸನೇ ಈಸಿಯಾಗಿ ಸ್ಟಾರ್ಟ್ ಆಗುತ್ತೆ. ಸೊ ಬೇಸಿಕ್ಕಾಗಿ ಮ್ಯಾಥ್ಸ್ನ ಬೇಸಿಕ್ ಏನ್ರಿ, ನಾವೇನು ಬೋರ್ಡ್ ಮಾಸ್ ಅಂತ ಕರಿತೀವಲ್ಲ, ಸೊ ಆ ಬೋರ್ಡ್ ಮಾಸ್ ಎಡಿಷನ್ ಮಲ್ಟಿಪ್ಲಿ ಕೂಡಿಸೋದು, ಕಳೆಯೋದು, ಗುಣಾಕಾರ, ಭಾಗಾಕಾರ, ಸೊ ವರ್ಗ ವರ್ಗ ಮೂಲಗಳು, ಘನ ಘನ ಮೂಲಗಳು ಗೊತ್ತಾಗ್ಬಿಟ್ರೆ ಈಸಿಯಾಗಿ ಅರ್ಥ ಆಗಿಬಿಡ್ತಾರೆ ಮ್ಯಾಥ್ಸು. ಸೊ ನಿಮಗೆ ಇಲ್ಲ ಸರ್ ನನಗೆ ಮೆಂಟಲ್ ಎಬಿಲಿಟಿ ಡಿಫಿಕಲ್ಟಿ ಇದೆನಾ, ಆನ್ಲೈನಲ್ಲಿ ಕೋಚಿಂಗ್ ಕೊಡ್ತಾರೆ. ನೀವೇನು ಧಾರವಾಡಕ್ಕೆ ಬಿಜಾಪುರಕ್ಕೆ ಹೋಗ್ಬೇಕಾಗಿಲ್ಲ, ತೊಗೊಂಬಿಡ್ರಿ ಸರ್ ದುಡ್ಡಿಲ್ಲ. ಹೊರಗಡೆ ಗಾರೆ ಕೆಲಸಕ್ಕೆ ಹೋದರೆ 500 ರೂಪಾಯಿ ಕೊಡ್ತಾರೆ. ಅಂಥ ಬಡತನ ಇದ್ದರೆ ಗಾರೆ ಕೆಲಸ ಮಾಡೋನಿಗೆ 1500 ರೂಪಾಯಿ ಕೊಡ್ತಾರೆ. ಅವ್ರಿಗಿಂತ ಹತತಾಗಬಾರ್ದ್ರಿ ನಾವು ಎಜುಕೇಟೆಡ್ ಆದಮೇಲೆ ನುಗ್ಗುತ್ತಾ ಇರ್ಬೇಕು, ಸಮಸ್ಯೆಗಳು ಏನೇ ಬಂದರೂ ಕೂಡ. ಸೊ ಎಲ್ಲದಕ್ಕಿಂತ important previous year question paper. ನೀವೇನಾದರೂ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಓದಲಾರದೆ ಯಾವ ಬುಕ್ ಓದಿದರೂ ಕೂಡ ನೀವು ಹೋಗುವಂಥ ದಾರಿ ಯಾವುದು ಅನ್ನೋದು ಗೊತ್ತೇ ಆಗೋದಿಲ್ಲ. ಕ್ವಶನ್ಸು ಈ ವರ್ಷ ಹೆಂಗೆ ಕೇಳಕತ್ತಾರೆ, ಈ 545 ಎಕ್ಸಾಮ್ ಆದಮೇಲೆ ಹೆಂಗೆ ಕೇಳತ್ತಾರೆ. ಕೆಇದವ್ರಿಗೆ ಕೊಟ್ಟರಿ ಮೊನ್ನೆ, ಭಾಳಷ್ಟು ಜನ ಇನ್ ಡೆಪ್ತ್ ಕೇಳ್ತಾರೆ ಅಂತ ಸಿಕ್ಕಾಪಟ್ಟೆ ಓದ್ಬಿಟ್ಟಿದ್ರು. ಚೆನ್ನಾಗಿ ಓದೋರೆ ಸಿಕ್ಕಾಪಟ್ಟೆ ಇಯರ್ ಓದಿದ್ದಾರೆ, ಫ್ಲಾಪ್ ಆದರು. PCಗೆ ಯಾರು ಓದ್ತಾ ಇದ್ರಲ್ಲ ಈ ಸಿಂಗಲ್ ಲೈನ್ ಕ್ವಶನ್ಗಳು 75-76 ಸ್ಕೋರ್ ಆಗಿದ್ದಾರೆ ಅವ್ರಿಗೆ. PSIಗೆ ಓದಂಥವ್ರು ಹೋದ್ರೆ 65 ದಾಟ್ತಾ ಇಲ್ರಿ. ಹೀಗೆ ಆಗ್ತಿರ್ತವೆ ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಏನು ಹೇಳ್ರಿ ಅಲ್ಲಿ CET common elimination test, ಅದು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಲ್ಲ. 545 ಮಂದಿನ ಬಿಟ್ಟು ಮಿಕ್ಕಿದಾರನ್ನೆಲ್ಲ ಕಟ್ ಮಾಡ್ಕೊಂತ ಹೋಗ್ಬೇಕು. ಅದು ಯಾವ ತಲೆಗೆಡ್ಸ್ಕೊಳಕ್ ಹೋಗೋದಿಲ್ಲ. ಅದಕ್ಕೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡಬೇಕು, ಪ್ಲಸ್ ಮುಂದೆ ಹೆಂಗೆ ಬರುತ್ತಾ ಅನ್ನೋದನ್ನ ನೀವು ಯಾರು ಗ್ರಾಸ್ಪ್ ಮಾಡ್ತೀರಲ್ಲ ಅದು ನಿಮ್ಮ ಯುನಿಕ್ ಸ್ಟ್ರೆಂತ್. ಅದು ಈಗ ಇನ್ನು ಏನು ಕ್ವಶನ್ ಬರ್ಬೋದಪ್ಪ ಇದ್ರ ಮೇಲೆ, ಹಿಂಗೆ ಬರ್ಬೋದಾ, ಆ ಟಾಪಿಕ್ ಆ ಬುಕ್ಕಲ್ಲಿಲ್ಲ, just search the internet, internet ಸಿಕ್ಕಾಪಟ್ಟೆ ಸಿಗುತ್ತೆ ಇವತ್ತು, ಸರ್ಚ್ ಮಾಡಿದ್ರಾಗ ಆ್ಯಡ್ ಮಾಡ್ಕೊ. So previous year question paper ಕಡ್ಡಾಯವಾಗಿ ನೀವು PSI ಗೊತ್ತಿ ಅಂದರೆ PSIದಷ್ಟೇ ಅಲ್ರಿ, UPSCದು ಹಿಡ್ಕೊಂಡಿರ್ಬೇಕ್ರಿ. ಅದಕ್ಕೋಸ್ಕರ ಅಂತ ಡೆಡಿಕೇಟೆಡ್ ಮಾಡಿದ್ಮೇಲೆ ನೀವು ಎಲ್ಲದಕ್ಕೂ ಕೂಡ ರೆಡಿ ಇರಬೇಕು. ಸೊ ಇದು ಬುಕ್ಸ್ಗಳಾಯಿತು. ಸೊ ಇನ್ನೂ ಏನಾದರೂ ಕ್ವಶನ್ಸ್ ಇದ್ದರೆ ಸೊ ನನಗೆ ಕೇಳ್ಬೋದು. Manjunath_Sir ಅದಾರೆ, Manjunath_Sir ಕೂಡ ಆನ್ಸರ್ ಮಾಡ್ತಾರೆ. PC PSIಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಮುಖ್ಯವಾಗಿ ಹೇಳ್ತೀನಿ ನೋಡ್ರಿ, ಫಿಸಿಕಲ್ಗೆ ಸಂಬಂಧಪಟ್ಟ ಇತ್ತೀಚೆಗೆ ಭಾಳಷ್ಟು ಜನ ಹುಡುಗರು 87 88 ಆದವ್ರು ಮೊನ್ನೆ DR physical fail ಆಗಿದ್ದಾರೆ. 87 88 ಆಗಿದೆ, ಫಿಸಿಕಲ್ ಫೇಲ್ ಆಗ್ತಾರೆ. ವಾಟ್ ಎಲ್ಲ ನಿಮ್ಮ ಎಫರ್ಟ್ಸ್ ಎಲ್ಲ ವೇಸ್ಟ್ ಆಯ್ತಲ್ಲ. ಸೊ ಅದಕ್ಕೆ ನೀವು 18ರಿಂದ ಒಂದು 35 ಒಳಗಡೆ ಇದ್ರಿ ಅಂದ್ರೆ ಮುಂಜಾನೆ 6 ಗಂಟೆಗೆ ಎದ್ದು ಒಂದು half an hour 1 hour running ಓಡಕ್ಕೆ ಹೋಗ್ಬೇಡ್ರಿ, ವಾಕ್ ಆದರೂ ಮಾಡ್ರಿ ಅಟ್ಲೀಸ್ಟ್. ನಿಮಗೆ ರನ್ನಿಂಗ್ ಓಡೋಕ್ಕಾಗಿಲ್ಲ ಅಂತಂದರೆ ಮನುಷ್ಯನ ಆರೋಗ್ಯವಾಗಿರ್ತದೆ. ಫಿಸಿಕಲ್ ಭಾಳಷ್ಟು ಜನ ಫೇಲ್ ಆಗ್ತಾ ಇದ್ದಾರೆ.